ನಮ್ಮ ಪೂರ್ವಾಚಾರ್ಯರು ದೇವಸೇನರು ತತ್ವಸಾರ ಅಂತಕ್ಕಂಥ ಗ್ರಂಥದಲ್ಲಿ ಉಲ್ಲೇಖ ಮಾಡ್ತಾರೆ. ಸ್ವಗತ ತತ್ವ ಮತ್ತು ಪರಗತ ತತ್ವ ಅಂತ. ಸ್ವಗತ ತತ್ವ ಅಂದ್ರೆ ಪಾಕ್ತ ಆತ್ಮ, ಆತ್ಮ ಒಂದನ್ನು ಹೊರತುಪಡಿಸಿ, ಅದು ಎಂತ ಆತ್ಮ? ಸ್ವ ಆತ್ಮ. ಆದಹಿದಂ ಕಾದವ್ವಂ, ನಮ್ಮ ಆತ್ಮನ ಕಲ್ಯಾಣಕ್ಕಾಗಿ ಧರ್ಮ, ನಮ್ಮ ಆತ್ಮನ ಕಲ್ಯಾಣಕ್ಕಾಗಿ ಸ್ವಾಧ್ಯಾಯ, ನಮ್ಮ ಆತ್ಮನ ಕಲ್ಯಾಣಕ್ಕಾಗಿ ಪೂಜೆ, ನಮ್ಮ ಆತ್ಮನ ಕಲ್ಯಾಣಕ್ಕಾಗಿ ಶಿಖರ್ಜಿ ಯಾತ್ರೆ, ನಮ್ಮ ಆತ್ಮ ಕಲ್ಯಾಣಕ್ಕಾಗಿ ದಾನ ಧರ್ಮ, ಆತ್ಮ ಕಲ್ಯಾಣಕ್ಕಾಗಿ ಪ್ರವಚನ, ಆತ್ಮ ಕಲ್ಯಾಣಕ್ಕಾಗಿ ತೀರ್ಥಯಾತ್ರ, ಆತ್ಮ ಕಲ್ಯಾಣಕ್ಕಾಗಿ ಸಾಹಿತ್ಯಗಳ ರಚನೆ, ಆತ್ಮ ಕಲ್ಯಾಣಕ್ಕಾಗಿ ಭಗವಂತನ ಸ್ತುತಿ ಸ್ತೋತ್ರ ಅನ್ನೋದು. ಇದ್ರೆಲ್ಲಾ ಮೂಲ ಉದ್ದೇಶ ಏನಂತ ಕೇಳ್ರ, ಆತ್ಮ ಕಲ್ಯಾಣ ಮುಂದಿಟ್ಟುಕೊಂಡನ ಆತ್ಮ ಕಲ್ಯಾಣಕ್ಕಾಗಿ ಮಾಡ್ತಕ್ಕಂಥ ಕ್ರಿಯೆಗಳು. ಅಂತ ಆತ್ಮ ಕಲ್ಯಾಣ ಮಾಡ್ಕುವಂತ ಶ್ರೇಷ್ಠ ಕಾರ್ಯದಲ್ಲಿ ಇವತ್ತು ವರ್ತಮಾನದಾಗ 21ನೇ ಶತಮಾನದಾಗ ನಮ್ಮ ವೀಣಾ ಜೈನ್ ಮೂಡುಬಿದ್ರಿ ಅವರು ಸಮಾಜಕ್ಕ, ಇಡೀ ಜೈನ ಧರ್ಮಕ್ಕ ಒಂದು ಆಶ್ಚರ್ಯವಾಗಿರ್ತಕ್ಕಂಥ, ಅದ್ಭುತವಾಗಿರ್ತಕ್ಕಂಥ, ಅಲೌಕಿಕ ಆಗಿರ್ತಕ್ಕಂಥ ಆದಿನಾಥ ಸ್ತೋತ್ರ ಒಂದು ಲೋಕಾರ್ಪಣೆ ಮಾಡ್ತಕ್ಕಂಥ ಕಾರ್ಯ ಮಾಡಿ ನಮ್ಮ ಸಾಹಿತ್ಯವನ್ನ ಶ್ರೀಮಂತಗೊಳಿಸ್ತಕ್ಕಂಥ ಕಾರ್ಯ ಮಾಡ್ಯಾರ.